ರವಿಕುಮಾರ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಶಹರ ಠಾಣೆಯ ಪೊಲೀಸರಿಂದ ಕಳ್ಳನ ಬಂಧನವಾಗಿದೆ. ದಿನಾಂಕ 9/6/2025ರಂದು ಶ್ರೀ ಅಪ್ಪಸಾಹೇಬ ಶಿವಮೂರ್ತಿ ಬಿರಾದಾರ, ಕೋಸ್ಟಿಗಲ್ಲಿ, ಜಮಖಂಡಿ ಇವರು ಠಾಣೆಗೆ ಹಾಜರಾಗಿ ನೀಡಿದ ಲಿಖಿತ ದೂರಿನಲ್ಲಿ ಜಮಖಂಡಿ ನಗರದ ಕುಂಚನೂರ ಸರ್ಕಲ್ ಹತ್ತಿರ ಇರುವ ರೇಣುಕಾ ಬಾರ್ ಮುಂದೆ ತನ್ನ ಕಪ್ಪು ಬಣ್ಣದ ಹೀರೋ ಸ್ಪ್ಲೆಂಡರ್ ಪ್ಲಸ್ ಕಂಪನಿಯ ಮೋಟಾರ್ ಸೈಕಲ್ ನಂಬರ್ KA 48 X 2823 ಈ ಒಂದು ಬೈಕನ್ನ ಯಾರೋ ಕಳ್ಳರು ಕಳವು ಮಾಡಿಕೊಂಡು ಹೋಗಿರ್ತಾರೆ ಅಂತ ನೀಡಿದ ಫಿರ್ಯಾದಿಯ ಮೇರೆಗೆ ಜಮಖಂಡಿ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ ಶಹರ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ 58/2025, ಕಲಂ 303(2) ಬಿಎನ್ಎಸ್ ಕಾಯ್ದೆಯಂತೆ ಪ್ರಕರಣ ದಾಖಲಾಗಿದೆ. ಇನ್ನು ಪ್ರಕರಣದಲ್ಲಿ ಈ ಒಂದು 302, 303 ಪ್ರಕರಣದಲ್ಲಿ ಕಳವಾದಂತಹ ಮೋಟಾರ್ ಸೈಕಲ್ ಹಾಗೂ ಆರೋಪಿಗಳನ್ನು ಪತ್ತೆ ಮಾಡಲು ಶ್ರೀ ಸಿದ್ಧಾರ್ಥ ಗೋಯಲ್ ಐಪಿಎಸ್, ಮಾನ್ಯ ಪೊಲೀಸ್ ಅಧೀಕ್ಷಕರು, ಬಾಗಲಕೋಟೆ ಜಿಲ್ಲೆ, ಜೊತೆಗೆ ಶ್ರೀ ಮಹಾಂತೇಶ್ವರ ಜಿತ್ತಿ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂತಹ ಇನ್ನು ಶ್ರೀ ಎಸ್ ರೋಷನ್ ಜಮೀರ್, ಡಿಎಸ್ಪಿ ಜಮಖಂಡಿರವರ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಪ್ಪ ಡಿಮಡ್ಡಿ, ಸಿಪಿಐ ಜಮಖಂಡಿ ಅವರ ನೇತೃತ್ವದಲ್ಲಿ ಶ್ರೀ ಅನಿಲ್ ಕುಂಬಾರ ಪಿಎಸ್ಐ, ಶ್ರೀ ಎನ್ ಕಾಜಿಗಾರ ಪಿಎಸ್ಐ, ಸಿಬ್ಬಂದಿಗಳಾದ ಸಂಗಪ್ಪ ಗೋಟಿ, ಪರಶುರಾಮ ಘಾಟಗೆ, ಪ್ರಕಾಶ್ ಹೊಸಮನಿ, ಮುತ್ತಪ್ಪ ಇನ್ನು ಮುತ್ತಪ್ಪ ಮಾಂಗ, ಮಲ್ಲಿಕಾರ್ಜುನ ತಂಬಾಕದ, ಸಿದ್ದು ಕಲಾಠೆ, ನಾಗರಾಜ ಬಿಸಲದಿನ್ನಿ, ಶಂಕರ ಸಂಗಿ, ಐಎಂ ಪೆಂಡಾರಿ, ರಾಜಶೇಖರ ಮನಗೂಳಿರವರನ್ನೊಳಗೊಂಡಂತಹ ತಂಡ ರಚನೆ ಮಾಡಿ ಕಾರ್ಯಾಚರಣೆ ಕೈಗೊಂಡು ಆಪಾದಿತನಾದ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲದಿನ್ನಿ, ಇನಾಮ್ ಹಂಚಿನಾಳ, ಜಮಖಂಡಿ ಈತನಿಗೆ ವಶಕ್ಕೆ ಪಡೆದು ಈತನಿಂದ ಜಮಖಂಡಿ ಶಹರ ಠಾಣೆ ಹಾಗೂ ಜಮಖಂಡಿ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಅಂದಾಜು 10 ಲಕ್ಷ ಕಿಮ್ಮತ್ತಿನ ವಿವಿಧ ಕಂಪನಿಯ ಒಟ್ಟು 22 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡು ಆರೋಪಿತನಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಆಗಿರುತ್ತೆ. ಈ ಕಾರ್ಯ
ಬರ್ತೈತ್ಲೆ ಮತ್ತೆ ನಿಂದ ಬರ್ತೈತಿ.
ಕಿಡ್ಡನ್ ಕೈ.
ತಗೋರ ಬಿಡ್ತೀನಿ.
ಇಲ್ಲಪ್ಪ ಇಲ್ಲಿ.
ಕಾಲ ಕಾಲ.
ಬೇಡ.
ಮೇಲೆ ಮಾತಾಡ್ಸ್ತಿದ್ದ.
ನೀವೆಲ್ಲ ಒಂದ್ ಸ್ವಲ್ಪ ಹಿಂದೆ ಹಿಂದೆ ಹೋಗ್ರಿ, ಹೇಳ್ತೀನಿ ಎಲ್ಲರೂ.
ಇಲ್ಲ, ನೀನ್ ತಲೆವಲ್ಲ ಇಲ್ಲ, ಇಂಥ ಕರೆಕ್ಟ್ ಸ್ಟ್ಯಾಂಡ್ ಐತಿ.
ಸ್ಟ್ಯಾಂಡ್ ಹಿಂಗ ಹಿಂಗ ಅಳಿಗಾಡ್ತದ ಗಾಡಿ.
ಮಾತ್ರ.
ಜಮಖಂಡಿ ಟೌನ್ನಲ್ಲಿ ಮೋಟರ್ ಸೈಕಲ್ ಕಳವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು. ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡು ನಂತರ ಈ ಕುರಿತು ಭಾಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟರ್ ಸೈಕಲ್ಸ್ಗಳು ಕಳವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಕಂಪ್ಲೇಂಟ್ಸ್ಗಳು ಬಂದು ಪ್ರಕರಣ ದಾಖಲು ಮಾಡಿದ್ವಿ ನಾವು. ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಈಗಾಗಲೇ ನಮ್ಮ SP ಸಾಹೇಬರು ಸಿದ್ಧಾರ್ಥ್ ಗೋಯಲ್ ಸಾಹೇಬರು ಮತ್ತು ನಾವು ಹಾಗೂ ನಮ್ಮ ಜಮಖಂಡಿ DSP Roshan ಅವರು, CPI ಮಡ್ಡೀರವರು, PSI ಅಂತ ಅನಿಲ್ ಕುಮಾರ್ ಮತ್ತು ರಾಜ್ಗರ್ ಇವರ ಒಂದು ಇವರೆಲ್ಲರನ್ನೂ ಜಸ್ಟ್ ನಾವು ಒಂದು ಇದನ್ನು ಮಾಡಿ ಭಾಳಷ್ಟು ಬೈಕ್ಗಳು ಕಳವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತೇ ಇದೆ, ಎಲ್ಲರೂ ಬಂದು FIR ಕೊಟ್ಟಿರೋದಿಲ್ಲ, ಕಳವಾಗೈತೆ ಅಂತ ಅನ್ಕೊಂಡ್ಬಿಟ್ಟು ಅದು ಗಾಡಿ ಪತ್ತೆ ಮಾಡಿಕೊಂಡು ಅಥವಾ ಎಲ್ಲೋ ತೊಗೊಂಡೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರ್ತು ಬಿಟ್ಟಿರ್ತಾರೋ. ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ತೊಗೊಂಡು ಹೋದಂಥವ್ರಾಗಲಿ ಅಥವಾ ಕಳುವು ಮಾಡಿದಂಥವ್ರಾಗಲಿ ಅಥವಾ ಇವರಿಟ್ಟು ಎಷ್ಟೋ ಮರ್ತಂಥ ಜಾಗಗಳು ಸಹಿತ ಭಾಳ ಸಲ ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಸಿಕ್ಕಿದೆ ಅಂತ ಅಂದ್ಕೊಂಡು ಬಂದು ಹೇಳಿರ್ತಾರೆ. ಕೆಲವೊಮ್ಮೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಮಗೇನು ಕೊಟ್ಟಂಥ ಕಂಪ್ಲೇಂಟಲ್ಲಿ ನಾವು FIR ಮಾಡಿಕೊಂಡು ಈ ಒಂದು ಏನು ತಂಡ ರಚನೆ ಮಾಡಿದ್ದಿತ್ತು. ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಕ್ರೈಮ್ ಸ್ಟಾಫ್ ಆದಂಥ ಶ್ರೀಯುತ ಸಂಗಪ್ಪ ಕೋಟಿ, ಪರಶುರಾಮ್ ಘಾಟ್ಗೆ, ಪ್ರಕಾಶ್ ಹೊಸ್ಮನಿ, ಮುತ್ತಪ್ಪ ಮಾಂಗ್, ಮಲ್ಲಿಕಾರ್ಜುನ್ ತಂಬಾಕರ್, ಸಿದ್ದು ಕಲಾಟೆ, ನಾಗರಾಜ್ ಬಿಸಲ್ದಿನ್ನಿ, ಶಂಕರ್ ಅಸಂಗಿ, IM Pendari, Rajashekhar Managoli ಇವನ್ನೆಲ್ಲ ಒಳಗೊಂಡಂತ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಭಾಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಯಲ್ಲಪ್ಪ ಉಪ್ಪುಲ್ದಿನ್ನಿ ಅಂತ ಈತ ಇನಾಮ್ ಹಂಚನಾಳ್ದವನು. ಈತನ ಮೇಲೆ ಸಂಶಯದ ಮೇಲೆ ನಮ್ಮವರು ಆತನ ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು 22 ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ. ಒಂದು ಇದರಲ್ಲಿ ಏನು ವಿಶೇಷ ಅಂತಂದರೆ, ಏನು ಆರೋಪಿಯಾದಂಥ ಸಿದ್ದಪ್ಪ ಉಪ್ಪಲ್ದಿನ್ನಿ ಈತ ನಮ್ಮ ಭಾಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್, ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರಿಚಯ ಇದ್ದಂಥವನೇ. ಅವ್ನು ಯಾವ ರೀತಿ ಇದನ್ನು ಮಾಡ್ತಿದ್ದ ಅಂತಂದ್ರೆ, ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಇದ್ಬಿಟ್ರೆ ನನ್ನ ಮೇಲೆ ಏನು ಸಂಶಯ ಬರೋದಿಲ್ಲ ಅಂತ ಅಂದ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದು ಮಾತಾಡ್ಸೋದು, ನಗಾಡೋದು, ಈ ಥರ ಒಂದು ಇದನ್ನ ಮಾಡ್ತಿದ್ದ. ನಿಮಗೆಲ್ಲ ಗೊತ್ತೇ ಇದೆ. ಆತ ಆ ಥರ ಯಾವ ಕಳ್ಳ ಇದ್ದಂತ ಅವ್ನು ಅಂಜಿ ದೂರ ಹೋಗ್ತಿರ್ತಾನೆ ಅವನು. ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ರಂತ ಅವನ ಮೇಲೆ ಯಾರು ಸಂಶಯ ಮಾಡ್ಲಿಕ್ಕೆ ಹೋಗಕ್ಕೆ ಹೋಗಿರೋದಿಲ್ಲ. ಸೊ ಆ ರೀತಿಯ ಒಂದು ಅವನ ಎಮೋವನ್ನು ಬಳಸ್ಕೊಂಡು ಇದನ್ನ ಮಾಡ್ಕೊಂಡು ಹೋಗಿದ್ದ. ನಮ್ಮವ್ರಿಗೆ ಅವನ ಮೇಲೆ ಸಂಶಯ ಬಂದು ಆತನ ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು 22 ಬೈಕ್ಗಳನ್ನು ಪತ್ತೆ ಮಾಡಿದೆ. ಈ ಕೆಲಸವನ್ನು ನಮ್ಮ SP ಸಾಹೇಬರು ಸಹ ಭಾಳ ಶ್ಲಾಘಿಸಿದ್ದಾರೆ. ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ನು ಬೇರೆ ಇನ್ಯಾವುದೋ ಅಂತ ಒಂದು ಪ್ರಕರಣಗಳಿದ್ದಾವೆ ಅವನ್ನೆಲ್ಲ ಸಹ ಪತ್ತೆ ಮಾಡೋ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಅಂದ್ಕೊಂಡು ಈ ಸಂದರ್ಭ ಹೇಳಿ.
ಬಂದಿದ್ವಿ. ಆ ಚಡ್ಡಿ ಗ್ಯಾಂಗ್ ಹಿಡಿಯುವಂಥ ಪ್ರಯತ್ನ ಏನೋ ಮಾಡ್ತಿದ್ದಾರೆ.
ನೋಡಿ, ಏನಾಗಿದೆ, ಚಡ್ಡಿ ಗ್ಯಾಂಗ್ ಅಂತ ಅನ್ನೋದು ಅದು ಒಂದು ಮೊದಲು ಒಂದು ಏನು ಈಗಿನ ಇದರಲ್ಲೆಲ್ಲ ಈ ಮಳೆಗಾಲದಲ್ಲಾಗಲಿ ಮತ್ತು ಇದು ಆಗೋಗ್ಲಿ ಅವರಿಗೆ ಸರಳ ಆಗೋಕೆ ಪ್ಯಾಂಟನ್ನು ಏರ್ಸ್ಕೊಂಡು ಮೇಲ್ ಕಟ್ಕೊಂಡು ಶರ್ಟನ್ನು ಬಿಚ್ಚಿ ಅದನ್ನೇ ಹಿಂದೆ ಕಟ್ಕೊಂಡು ಆ ಒಂದು ಅವರಿಗೆ ಓಡೋದಕ್ಕಾಗಲಿ ಅಥವಾ ಎಲ್ಲ ಕಾಂಪೌಂಡ್ ಹತ್ತೋದಕ್ಕಾಗಲಿ ಇದಕ್ಕಾಗಲಿ ಒಂದು ಅನುಕೂಲಕ್ಕೆ ಅಂತ ಅನ್ಕೊಂಡ್ಬಿಟ್ಟು ಆ ಥರ ಒಂದು ಇದನ್ನ ಮಾಡ್ಕೋತಾ ಇದ್ರು.
ಮುಧೋಳದಲ್ಲಿ ಕಂಡು ಬಂದಿದೆ.
ಅದು ಬೇರೆ ಚಡ್ಡಿ ಗ್ಯಾಂಗ್ ಅಂತ ಅನ್ಕೊಂಡಿದ್ದಕ್ಕೆ ಅದು ಒಂದು ಏನು ಈಗಾಗಲೇ ಈ ಮೊದಲು ಒಮ್ಮೆ ಬೇರೆ ಕಡೆ ಪತ್ತೆಯಾಗಿ ಸೊ ಆ ರೀತಿ ಚಡ್ಡಿ ಹಾಕೊಂಡು ಓಡಾಡ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ರು ಅಂತ ಅನ್ನೋ ಸಲುವಾಗಿ ಆ ಒಂದು ಇದು ಬಂತು. ಸೊ ಹೀಗಾಗಿ ಅಲ್ಲಿ ಬಂದಂಥವ್ರೆಲ್ಲರೂ ಅದೇ ಗ್ಯಾಂಗ್ನವ್ರು ಅಂತ ಅನ್ಕೊಂಡು ಏನು ಹೇಳಕ್ಕೆ ಇದಿಲ್ಲ. ಬಟ್ ಈ ಒಂದು ಸಂದರ್ಭದಲ್ಲಿ ಏನು ಈಗಾಗಲೇ ನಾವು ಮುಧೋಳದಲ್ಲಾದಂಥ ಒಂದು ಇದರಲ್ಲಿ ಅವ್ರೇನು ಕಂಡು ಬಂದಿದ್ದಿತ್ತು, ಆ ಗ್ಯಾಂಗಿಗೆ ಸಂಬಂಧಪಟ್ಟವ್ರು ಹೌದೋ ಇಲ್ಲೋ ಅಂತ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನಾವು ಅದನ್ನ ಇದನ್ನ ಮಾಡ್ತಾ ಇದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನಾಗಿದೆ, ಕಳ್ಳರು ಸಹ ಈ ಒಂದು ಸಂದರ್ಭನ ಉಪಯೋಗ ಮಾಡ್ಕೋತಾ ಇದ್ದಾರೆ. ಈಗೆಲ್ಲ ತಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಗಣೇಶ ಹಬ್ಬ ಆಗಲಿ ಅಥವಾ ಮತ್ತು ಈದ್ ಮಿಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದ್ದಾವು. ಸೊ ಎಲ್ಲವನ್ನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಆ ಕಡೆಗೆ ಅವರ ಒಂದು ಗಮನ ಈ ಬಂದೋಬಸ್ತ್ ಕಡೆಗೆ ಇಂಥ ಕಡೆ ಹೋಗಿರೋದ್ರಿಂದ ಇಂಥ ಒಂದು ಅವಕಾಶ ಇದು ಮಾಡ್ಕೊಂಡು ಅವ್ರು ಇದು ಮಾಡ್ತಿದ್ದಾರೆ. ಆದರೂ ಸಹಿತ ನಾವು ಅದ್ರ ಬಗ್ಗೆ ಒಂದು ಈಗಾಗಲೇ ನಮ್ಮ ಒಂದು ಈಗ ಮುಧೋಳದ ಒಂದು DSP ರವರ ಒಂದು ನೇತೃತ್ವದಲ್ಲೇ ಒಂದು ತಂಡ ಒಂದು ಮಾಡಿದ್ದೀವಿ. ಸೊ ಈಗಾಗಲೇ ಅದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಈ ಗಣಪತಿ ಮುಗಿದ ನಂತರ ಫುಲ್ ಫ್ಲೆಡ್ಜಾಗಿ ಅದ್ರ ಬಗ್ಗೆ ಒಂದು ಇದು ಮಾಡ್ಕೊಂಡು.